Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಾವು ಇವತ್ತಿನ ದಿನ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹವನ್ನು ತುಮಕೂರು ಜಿಲ್ಲೆಯಾದ್ಯಂತ ಆಚರಣೆ ಮಾಡೋದಕ್ಕೆ ಏನು ಕರ್ನಾಟಕ ಸರ್ಕಾರ ಮತ್ತು ವಿದ್ಯುತ್ ಪರಿವೀಕ್ಷಣಾ ಸೂಚಿಸ್ತು ಅದರ ಮೇರೆಗೆ ಮಾಡ್ತಾ ಇದ್ದೀವಿ.
ಈ ಒಂದು ಸಪ್ತಾಹದ ಮುಖ್ಯ ಗುರಿ ಏನಂದ್ರೆ, ರಾಜ್ಯದಲ್ಲಿ ವಿದ್ಯುತ್ ಅಪಘಾತ ರಹಿತ ರಾಜ್ಯವನ್ನಾಗಿ ಮಾಡಿಸುವಂಥದ್ದೇ ನಮ್ಮ ಈ ಒಂದು ವಿದ್ಯುತ್ ಸುರಕ್ಷತಾ ಸಪ್ತಾಹದ ಮುಖ್ಯ ಗುರಿಯಾಗಿದೆ.
ಇವತ್ತು ಎಲ್ಲ ನಮ್ಮ ತುಮಕೂರಿನ ನಾಗರಿಕ ಬಂಧುಗಳಲ್ಲಿ ನಾವು ವಿನಂತಿ ಮಾಡ್ತಕ್ಕಂಥದ್ದು, ಏನೇ ವಿದ್ಯುತ್ ಸಮಸ್ಯೆಗಳಿದ್ದರೂ ನಮ್ಮ ಇಲಾಖೆಗೆ ತಿಳಿಸಬೇಕು. ತಾವೇ ಸ್ವತಃ ಅದನ್ನು ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೋಗಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ,
ಮತ್ತು ನನ್ನ ಕಂಪನಿಯನ್ನು ಅಪಘಾತ ರಹಿತ ಕಂಪನಿಯಾಗಿಸುವಲ್ಲಿ ಎಲ್ಲ ಪ್ರಯತ್ನ ಮಾಡುತ್ತೇನೆ. ನನ್ನ ಬೇಜವಾಬ್ದಾರಿಯಿಂದ ಹಾಗೂ ಅನಾಹುತದಿಂದ ನನಗೆ, ನನ್ನ ಕಂಪನಿಗೆ ಹಾಗೂ ನನ್ನ ಕುಟುಂಬಕ್ಕೆ ತುಂಬಲಾರದ ನಷ್ಟವನ್ನು ಸಂಪೂರ್ಣ ತಡೆಯಲು ವೈಯಕ್ತಿಕ ಪಾತ್ರ ವಹಿಸುತ್ತೇನೆ. ಸುರಕ್ಷತೆಯೇ ನನ್ನ ಪ್ರಥಮ ಆದ್ಯತೆ.
ಈ ದಿನ ನಮ್ಮ ಮಾನ್ಯ ವೃತ್ತದ ಅಧೀಕ್ಷಕ ಇಂಜಿನಿಯರ್ ನರಸಿಂಹಮೂರ್ತಿ ಸಾಹೇಬರು ಹಾಗೆ ಉಪ ವಿದ್ಯುತ್ ಪರಿವೀಕ್ಷಕರಾದ ಹಸೀದ್ ಬಾನು ಮೇಡಮ್ ಅವರು ಚಾಲನೆಗೊಳಿಸ್ಬೇಕಂತ ಕೋರ್ತಾ ಇದ್ದೀನಿ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ. ಅದು ನಾನಾ ಕಾರಣದಿಂದ ಆಗ್ತಾ ಇದ್ದಾವೆ. ಎಲ್ಲ ಸಾರ್ವಜನಿಕರು ವಿದ್ಯುತ್ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ತಮ್ಮ ಮತ್ತು ತಮ್ಮ ಕುಟುಂಬನ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ನಾವೊಂದು ಈ ಜಾಥಾವನ್ನು ಮಾಡ್ತಾ ಇದ್ದೀವಿ.
ಈ ವಿದ್ಯುತ್ತು ನಮಗೆ ಕಣ್ಣಿಗೆ ಕಾಣೋದಿಲ್ಲ ಯಾವ ವೈರಿನಲ್ಲೂ. ಹಾಗಾಗಿ ಆ ವಿದ್ಯುತ್ ಕಾಣದೇ ಇರೋದ್ರಿಂದ ನಾವು ಆದಷ್ಟು ಕ್ವಾಲಿಟಿ ವಿದ್ಯುತ್ ಉಪಕರಣಗಳನ್ನು ಬಳಸಬೇಕು. ಆ ಬಳಸುವ ಮಟ್ಟಿಗೆ ನಾವು ವಿದ್ಯುತ್ ತಂತಿಗಳು ಇಂದ ದೂರ ಇರಬೇಕು. ಮಳೆ ಬಂದಾಗ ಎಲ್ಲಾದರೂ ತಂತಿ ಕಟ್ಟಾಗಿದ್ದರೆ ನಾವು ಇಲಾಖೆಗೆ ಇನ್ಫಾರ್ಮ್ ಮಾಡಬೇಕು. ಆಮೇಲೆ ಸ್ವತಃ ಯಾರೇ ಸಾರ್ವಜನಿಕರು ಸಹ ಅವರೇ ಯಾವುದೇ ಕಂಪ್ಲೇಂಟನ್ನು ದೂರನ್ನು ಸರಿಪಡಿಸಿಕೊಳ್ಳೋದಕ್ಕೆ ಹೋಗಬಾರ್ದು. ಏನೇ ಇದ್ರೂ ನಮ್ಮ ವಿದ್ಯುತ್ ಇಲಾಖೆಗೆ ತಿಳಿಸಿದ್ರೆ ಒಂದು ಅಟ್ಲೀಸ್ಟ್ ನಾವು ಈಗ ಎಲ್ಲ 1912 ಸಜ್ಜುಗೊಳಿಸಿದ್ದೀವಿ. ಒಂದು ಅರ್ಧ ಗಂಟೆನಲ್ಲಿ ನಾವು ತೆರಳಿ ಅದನ್ನು ಇಮಿಡಿಯೇಟಾಗಿ ಸೊಲ್ಯೂಷನ್ ಕೊಡ್ತೀವಿ. ಒಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಡೀ ರಾಜ್ಯದಾದ್ಯಂತ ಹಮ್ಮಿಕೋಬೇಕು ಅಂತ ನಮ್ಮ ವ್ಯವಸ್ಥಾಪಕ ನಿರ್ದೇಶಕ ಬೆವಿಕಮ್ರವರು ಸೂಚನೆ ಕೊಟ್ಟಿರ್ತಾರೆ. ಆ ರೀತಿ ಇವತ್ತು ನಾವು ನಮ್ಮ ವೃತ್ತದಲ್ಲಿ ಈ ತುಮಕೂರು ವಿಭಾಗದಿಂದ ಪ್ರಾರಂಭಿಸಿ ನಾಳೆ ನಾಳಿದ್ದು ಎಲ್ಲ ಇಡೀ ತಾಲೂಕು ಲೆವೆಲಲ್ಲಿ ನಾವು ಈ ಜಾಥಾ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಅಪಘಾತ ಆಗದೇ ಇರೋ ರೀತಿಯಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಡೀ ನಮ್ಮ ವೃತ್ತದ ಎಲ್ಲ ತಾಲೂಕು 10 ತಾಲೂಕುಗಳಲ್ಲೂ ಇವತ್ತು ಮತ್ತು ನಾಳೆ ನಾಳದ್ದು ಏನು 2ನೇ ತಾರೀಕು ಒಳಗಡೆ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ.